ದಾಸ ಮಣೆ ಕಾಯ ವರ್ಣೋಮಿ ಪಾಮರ. ದಾಸ ಮಣೆ ಕಾಯ ವರ್ಣೋಮಿ ಪಾಮರ. ಗರ್ಜವಾಣಿ ಥೋರ ವಾಲ್ಮೀಕಾಚೆ, ಥೋರ ವಾಲ್ಮೀಕಾಚೆ. ಆ ದೇವಾಂಶ ಥೋರ ಕಪಿತೆ ವಾನರ. ದೇವಾಂಶ ಥೋರ ಕಪಿತೆ ವಾನರ. ರುದ್ರಾವತಾರ ಮಾರುತಿ ಪೈ, ರುದ್ರಾವತಾರ ಮಾರುತಿ ಪೈ. ಆ ದೇವಾಂಶ ಥೋರ ಕಪಿತೆ ವಾನರ. ದೇವಾಂಶ ಥೋರ ಕಪಿತೆ ವಾನರ.
ಸ್ವಸ್ತಿ ಶ್ರೀ ನೃಪಶಾಲಿವಾನಶಕೆ ಸೋಳಾಂಕ ऐंशी वरी मासी उज्जसु कृष्ण षष्ठी तिथि है शुभ्रांशच्या वासरी योग ब्रह्मही कर्णतोणजः बहुधान्य संवत्सरी भोगी तिष्य दिवा चिदंबर गुरु प्रत्यक्षये जागरी. गुरु ब्रह्मा गुरु विष्णु गुरुर्देव महेश्वरा गुरु साक्षात परब्रह्मा तस्मै श्री गुरुवे नमः. चिदंबर नमस्ते स्तौ चिंतितार्थ प्रदायिने औदुंबर सदा वास चिदंबर नमोस्तते. शिव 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 सांब चिदंबर हर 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 सांब चिदंबर. शिव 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 सांब चिदंबर हर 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 सांब चिदंबर. शिव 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 सांब चिदंबर हर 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 सांब चिदंबर. ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ. ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ. ಹರ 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 ಸಾಂಬ ಚಿದಂಬರ. ಹರ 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 ಸಾಂಬ ಚಿದಂಬರ. ಸದ್ಗುರು ಮಹಾರಾಜರ ಚಿದಂಬರ ಮಹಾಸ್ವಾಮಿಯ ಅಖಂಡ ಆಶೀರ್ವಾದದಿಂದ ಮೃತ್ಯುಂಜಯೇಶ್ವರ ದಿಂಡಿ ಕರ್ಕಿಹಳ್ಳಿ ಇಪ್ಪತ್ತಾರನೇ ವರ್ಷದ ಪಾದಯಾತ್ರಾ ಮಹೋತ್ಸವ ವೈಭವದಿಂದ ನಡೀತಾ ಇದೆ. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪೂಜ್ಯರಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಹರಳಕಟ್ಟಿಯ ಶಿವಾನಂದ ಮಹಾಸ್ವಾಮಿಗಳ ಆಶ್ರಮದಲ್ಲಿ ನಮ್ಮೆಲ್ಲರದು ವಿಶ್ರಾಂತಿ, ಮಧ್ಯಾಹ್ನದ ವಿಶ್ರಾಂತಿ ಅನ್ನತಕ್ಕಂಥದ್ದಾಗ್ತಾ ಇದೆ. ಹರಳಕಟ್ಟಿ ಗ್ರಾಮದ ಎಲ್ಲ ಪಾಂಡುರಂಗ ಸಂತರು ಹಾಗೂ ವಿಶೇಷವಾಗಿ ಇದೊಂದು ಆಶ್ರಮ ಬಹಳಷ್ಟು ನಿಸರ್ಗರಮಣೀಯವಾಗಿ ಅದ. ಊರಿಂದ ಹೊರಗ ಯಾವುದೇ ಒಂದು ಗದ್ದಲ ಇಲ್ಲಾರ್ದೆ ಶಾಂತವಾದ ವಾತಾವರಣ ಅದ. ಇಂಥ ಒಂದು ಪರಿಸರದೊಳಗ ಇದೆಲ್ಲ ಭಗವಂತನ ನಾಮ ಸಂಕೀರ್ತನೆ ಭಜನ್, ಕೀರ್ತನ, ಪ್ರವಚನ ಎಲ್ಲ ನಡೆದಂದ್ರೆ ಇದೆಲ್ಲ ಬಹಳಷ್ಟು ಆ ಭಗವಂತನ ಒಂದು ಕೃಪಾಶೀರ್ವಾದದಿಂದ ನಡೀಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ನಾವು ಇಪ್ಪತ್ತಾರು ವರ್ಷದಿಂದ ದಿಂಡಿ ಬರ್ತಾ ಇದ್ದೀವಿ. ಮೊದಲವಾಗ ನಾವು ಎಲ್ಲ ಶಿವಾನಂದ ಮಹಾಸ್ವಾಮಿಗಳ ದರ್ಶನ ತಗೊಂಡಿದ್ದೀವಿ. ಅವರ ಒಂದು ಆಶೀರ್ವಾದ. ಪಾದಯಾತ್ರೆ ಯಾಕೆ ಮಾಡಬೇಕು ಅಂತಂದ್ರೆ, ಏನೆಲ್ಲ ಕೆಲವೇ ಗಂಟೆಗಳಲ್ಲಿ ನಾವು ಹೋಗ್ಬೋದು ವಾಹನಗಳ ಮುಖಾಂತರ. ಆದ್ರೆ ಪಾದಯಾತ್ರಾದೊಳಗೆ ದೇಹದಂಡನೆ ಆಗ್ತದ. ಕಾಯ ವಾಚ ಮನಸ ಭಗವಂತನಿಗೆ ಸರ್ವ ಸಮರ್ಪಣೆ ಆಗಿರ್ತದ. ಮತ್ತು ವಿಶೇಷವಾಗಿ ಸಾಧು ಸತ್ಪುರು ಸತ್ಪುರುಷರ ದರ್ಶನ, ಮಠಮಾನ್ಯಗಳ ದರ್ಶನ, ಇದೆಲ್ಲ ಭಾಗ್ಯ ನಮಗೆ ಸಿಗ್ತದ. ಇದೇ ವಾಹನದೊಳಗೆ ಹೋದ್ರೆ ನಾವು ಒಮ್ಮೆ ಒಂದೇ ಸಲಕ್ಕೆ ಮುರುಗೋಡಕ್ಕೆ ಹೋಗ್ತೀವಿ, ದರ್ಶನ ತಗೋತೀವಿ, ಬರ್ತೀವಿ. ಎಲ್ಲ ಸಾಧು ಸಂತರ ಶಿವಶರಣರ ಒಂದು ಆಶೀರ್ವಾದ ನಮಗೆ ಪಾದಯಾತ್ರೆದೊಳಗೆ ಸಿಗ್ತದ. ಅರಳ್ಕಟ್ಟಿ ಈ ಒಂದು ಆಶ್ರಮದಲ್ಲಿ ಶಾಂತ ವಾತಾವರಣ, ಎಲ್ಲರಿಗೂ ಮತ್ತ ಒಂದು ಹೊಸ ಉಲ್ಲಾಸ ನಮಗೆ ಸಿಗ್ತದ. ಈ ಒಂದು ನಿಸರ್ಗ ರಮಣೀಯವಾದಂತಹ ವಾತಾವರಣದೊಳಗೆ ವಿಶ್ರಾಂತಿ, ಸ್ವಲ್ಪ ವಿಶ್ರಾಂತಿ ಆದ್ರೂ ಬಹಳಷ್ಟು ಹೊಸ ಚೈತನ್ಯ ಬಂದು ನಮಗಿನ್ನೂ ಪಾದಯಾತ್ರಕ್ಕೆ ಇಲ್ಲಿ ಗುರುಗಳ ಆಶೀರ್ವಾದ ನಾವು ಪಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಚಿದಂಬರ ಮಹಾಸ್ವಾಮಿ ಎರಡ್ನೂರ ಅರವತ್ತೇಳು ವರ್ಷಗಳ ಹಿಂದೆ ಮುರುಗೋಡು ಕ್ಷೇತ್ರದಲ್ಲಿ ಅವತಾರ ಮಾಡಿದ್ರು. ಏನೆಲ್ಲ ಲೀಲೆಗಳನ್ನು ಮಾಡಿ ತೋರಿಸ್ತಾರೆ ಭಕ್ತಾದಿಗಳಿಗೆ. माझा धाक असे ರಾಕ್ಷಸ ದೇವಾಸಿ ನಾಮಮಣೆ ತ್ಯಾಸಿ ಉದ್ಧರಿತು. ಚಿದಂಬರ ಮಹಾಸ್ವಾಮಿ ಹೇಳ್ತಾರ, ಯಾರು ನಂದು ನಾಮ ತಗೊಳ್ತಾರ, ನಂದು ನಮಸ್ಮರಣೆ ಮಾಡ್ತಾರ, ಅವ್ರನ್ನ ಉದ್ಧಾರ ಮಾಡ್ತೀನಿ ಅಂತ ಹೇಳಿ ಚಿದಂಬರ ವಾಚದಲ್ಲಿ ಹೇಳಿದಂಥ ಮಾತಾಗ್ಯದ. ಅದಕ್ಕೆ ಆ ನಾಮವನ್ನೇ ಸರ್ವಸ್ವ ಅಂತ ತಿಳ್ಕೊಂಡು ದೇಹದಂಡೆ ಮಾಡ್ತಾ ಎಲ್ಲ ಸತ್ಪುರುಷರ ಆಶೀರ್ವಾದ ಪಡ್ಕೊಂಡು ಈ ಒಂದು ಪಾದಯಾತ್ರಾದ ಭಾಗ್ಯ ನಮ್ಮ ನಿಮ್ಮೆಲ್ಲರಿಗೇನು ಸಿಕ್ಕದ, ಅದು ಪೂರ್ವಜನ್ಮದ ಸುಕೃತದ ಫಲವಾಗಿಯೇ ಸಿಗ್ಲಿಕ್ಕೆ ಸಾಧ್ಯ ಅದ. ಇದು ಎಲ್ಲರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಗೆ ತಪ್ಪಿಸ್ಕೊಳ್ಳಿಕ್ಕೆ ಬೆ ಏನಾರ ಬೇಕಾದಷ್ಟು ಕಾರಣಗಳಿರ್ತಾವ.
ಆದ್ರೆ ಭಾಗ್ಯ ಆ ಭಗವಂತ ಕೊಟ್ಟಾನಂದ್ರ ಇದು ನಮ್ದು ಪರಮ ಸೌಭಾಗ್ಯದ. ದಾಸನ ಮಾಡಿಕೋ ಎನ್ನ ಸಾಸಿರ ನಾಮದ ವೆಂಕಟರಮಣ ಅನ್ನುವಂತೆ ದಾಸನನ್ನಾಗಿ ಸ್ವೀಕಾರ ಮಾಡಪ್ಪ ಭಗವಂತ ಅಂತ ಕೇಳಿದ್ರು ದಾಸರು. ರಾಜಾರಾಮ್ ಮಹಾರಾಜರು ನಿನ್ನ ನಾಮದ ಡಂಗುರ ಹೊಡಿಲಿಕ್ಕೆ ನನ್ನನ್ನು ಸೃಷ್ಟಿ ಮಾಡ್ಕೊಂಡಿ ಅಂತ ಹೇಳಿದರು. ಆ ಪ್ರಕಾರವಾಗಿದೆ ಎಲ್ಲ ನಾವೆಲ್ಲ ಏನೆಲ್ಲ ಸಾಹಿತ್ಯ ಓದಿ ಭಂಡಾರ ಸಾಹಿತ್ಯ ಭಂಡಾರ ಎಲ್ಲ ಓದಿ ತಿಳ್ಕೊಂಡ್ರು ಎಲ್ಲದರದ್ದು ಒಂದು ತೆರಳೆ ಅದ ನಾಮನೆ ನಾಮಸ್ಮರಣೆನೇ ಶ್ರೇಷ್ಠದ. ವಿಶೇಷವಾಗಿ ಕಲಿಯುಗದಲ್ಲಿ ನಮಗೆ ಬೇರೆ ಯಾವ ಸಾಧನೆಗಳು ಸಾಧ್ಯ ಇಲ್ಲ. ಅಂತಹ ಒಂದು ಸಮಯದಲ್ಲಿ ಜಾಣತಾಂ ನೇಣತಾಂ ವಾಚೆ ಉಚ್ಚಾರಿತಿ ಪಾಪೆ ಭಸ್ಮ ಹೋಸಿ ಜನ್ಮಾಂತರ್ಜಿ ನಕಳೆ ವೇದಾಸಿ ಶಾಸ್ತ್ರ ಪುರಾಣಾಸಿ ಮಾನವರಂಕಾಸಿ ಕಾಯಕಳೆ ಚಿದಂಬರ ಮಹಿಮಾನ ಜಾಣತು ಬ್ರಹ್ಮ ಇತರ ಉಪಮಾ ಕಾಯದ್ಯಾವಿ. ಆ ಬ್ರಹ್ಮಾದಿಗಳಿಗೆ ತಿಳಿಯದಂತಹದ್ದು ಮಹಿಮಾ ಅದ ಚಿದಂಬರಂದು. ಅಂತಹ ವೇದಶಾಸ್ತ್ರಗಳೇ ಭಗವಂತನನ್ನು ನೇತಿ ನೇತಿ ಅಂತ ಹೇಳಿ ಮೌನವಾಗಿಬಿಟ್ಟು ಅಂತಹ ಒಂದು ನಾಮ ಯಾರು ತಿಳಿದು ತಿಳಿದಾರ್ದೇನೋ ಅಜಾಮಿಳನ ಉದಾಹರಣೆಯಲ್ಲಿ ನೋಡ್ತೀವಿ ನಾವು. ಕೊನೆಯ ಕಾಲಕ್ಕೆ ನಾರಾಯಣ ಅಂತ ಕರೆದು ಸದ್ಗತಿಯನ್ನು ಪಡ್ಕೊಂಡ. ಹಂಗ ಗೊತ್ತಿದ್ದು ಗೊತ್ತಿರ್ಲಾರ್ದೇನೋ ಅವಾಗ ಒಂದು ಸಮಸ್ಯೆ ಬರ್ತದೆ. ಅವ ತನ್ನ ಮಗನ ಹೆಸರು ಕರ್ದಾನ, ಭಗವಂತನ ಸ್ಮರಣೆ ಮಾಡಿಲ್ಲ ಅಂತ. ಅವಾಗ ಅದು ನಿರ್ಣಯ ತಗೋತಾರ, ಒಟ್ಟು ಹೆಂಗರಾಗ್ಲಿ ತಿಳಿದರಾಗ್ಲಿ ತಿಳಿದರೇ ಆಗ್ಲಿ ಆ ಭಗವಂತನ ನಾಮಸ್ಮರಣೆ ಬಂದದಲ್ಲ ಮುಗ್ದೋಯ್ತು. ಹಂಗ ಆ ಭಗವಂತನ ನಾಮಸ್ಮರಣೆ ನಿರಂತರವಾಗಿ ತಿಳಿದು ತಿಳಿದಾರ್ದೇನೋ ಮಾಡಿದ್ರೆ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮ ಆಗಿ ಹೋಗ್ಲಿಕತ್ತಾವ ಅಂತ ಹೇಳಿರ್ತಾರೆ. ಅದನ್ನೇ ರಾಜಾರಾಮ್ ಮಹಾರಾಜ್ ಹೇಳಿದ್ರು, ನಾಮ ವೀಣ ಮಂತ್ರ ತಂತ್ರ ನಾಹಿ ಸಮಜ. ನಾಮದ ಹೊತ್ತಾಗಿ ನಮ್ಗೆ ಯಾವುದು ಮಂತ್ರ ತಂತ್ರ ಯಾವುದು ಜ್ಞಾನ ಇಲ್ಲಪ್ಪ. ಮಂತ್ರಾಚೆ ಹೇ ರಾಜ ಚಿದಂಬರ, ಮಂತ್ರಗಳ ರಾಜ ಇದ್ದಾನೆ ಚಿದಂಬರ. ರಾಜ ವಶ ಕೇಳಿ ತರ ತರಿ ಪ್ರಜಾ ವಂದಿತಿ ತೈಸೆ ನಾಮಾನೆ ಸರ್ವ ವಿಘ್ನ ವಂದಿತಿ. ಯಾರು ರಾಜನ ವಶ ಮಾಡ್ಕೊಂಡಿರ್ತಾರ ಅವ್ರಿಗೆಲ್ಲರೂ ನಮಸ್ಕಾರ ಹೆಂಗ್ ಮಾಡ್ತಾರ, ಹಂಗ ಆ ಭಗವಂತನ ನಾಮ ವಶ ಮಾಡ್ಕೊಂಡವ್ರಿಗೆ ಎಲ್ಲ ವಿಘ್ನಗಳು ವಂದಿಸ್ತಾವ, ವಿಘ್ನಗಳು ಪಲಾಯನ ಆಗಿ ಹೋಗ್ತಾವ. ಯಾವುದು ಅಮಂಗಲ ಇಲ್ಲ ಅಲ್ಲಿ. ಅಮಂಗಲ ಜರಿ ಚಿದಂಬರ ನಾಮ ಮಣತ ಮಂಗಲ ಸಮಜಾವೆ. ಯಾರ ಹೃದಯದೊಳಗ ಆ ನಾಮ ನಿರಂತರವಾಗಿರ್ತದೋ ಅಲ್ಲಿ ಎಲ್ಲವೂ ಮಂಗಲಮಯ ಅದ.
ದಾಸಮಣಿ ಐಸೆ ನಾಮಾಚಾ ಪ್ರತಾಪ सांगतो माझा बाप ಚಿದಂಬರ. ಆ ಚಿದಂಬರ ಮಹಾಸ್ವಾಮಿ ಸ್ವತಃ ಹೇಳಿದ್ದದ, ಅಂತಹ ಒಂದು ನಾಮದಲ್ಲಿ ಶಕ್ತಿ ಅದ ಅಂತ ಹೇಳಿ. ಅದಕ್ಕೆ ಆ ನಾಮಸ್ಮರಣೆ ದೇಹದಂಡನೆ ಮುಖಾಂತರ ಇದೇನು ಪಾದಯಾತ್ರೆ ನಡೆದ, ಇದೆಲ್ಲ ನಮ್ಮೆಲ್ಲರದ್ದು ಸೌಭಾಗ್ಯದ. ವಿಶೇಷವಾಗಿ ಇವತ್ತು ಆಶ್ರಮದಲ್ಲಿ ಗುರುಗಳ ಒಂದು ಆಶೀರ್ವಾದ ನಮಗೆ ಸಿಕ್ಕದ, ಇದು ನಮಗೆಲ್ಲರಿಗೂ ರಕ್ಷಾ ಕವಚ ಆಗ್ಯದ ಅಂತ ಒಂದು ನಾಮಸ್ಮರಣೆ ಮಾಡ್ತಾ ನಾವು ಆ ಭಗವಂತನ ಕೃಪಾ ಪ್ರಾಪ್ತಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಆ ಚಿದಂಬರ ಇವತ್ತಿನ ದಿವಸ ಏನು ಪಾಂಡುರಂಗ ಸಂತರು ಎಲ್ಲರೂ ಇಲ್ಲೆಲ್ಲ ನಮ್ಗೆ ಪ್ರಸಾದದ ವ್ಯವಸ್ಥೆ ಮಾಡ್ಯಾರ, ಅವರಿಗೆ ಮತ್ತೆಲ್ಲರಿಗೂ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಇದರಲ್ಲಿ ಭಾಗಿಯಾದಂಥ ಎಲ್ಲರಿಗೂ ಆ ಭಗವಂತ ಸರ್ವವನ್ನು ಸರ್ವ ಸುಖವನ್ನು ಕೊಡಲಿ, ಆಯುಷ್ಯ ಕೊಡಲಿ, ಆರೋಗ್ಯ ಕೊಡಲಿ, ಎಲ್ಲ ದಯಪಾಲಿಸಿ ಕೊನೆಗೆ ಮನುಷ್ಯ ಜನ್ಮದಲ್ಲಿ ಬೇಕಾಗಿರುವಂತಹದ್ದು ಭಕ್ತಿ, ಜ್ಞಾನ, ವೈರಾಗ್ಯ ಕೊಟ್ಟು ಸರ್ವರಿಗೂ ಸಂರಕ್ಷಣೆ ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಜನ ಸಂತು ಸುಖಿನಃ ಅಂತ ಹೇಳ್ತಾ ಒಂದೆರಡು ನುಡಿಗಳನ್ನು ಸದ್ಗುರು ಚರಣಗಳಲ್ಲಿ ಸಮರ್ಪಣೆ ಮಾಡ್ತಿದ್ದೇನೆ.
ಶ್ರೀ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬುಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ತನ್ಮಯ ಪಾದಪಂಕಜಂ. ಮಾನವಾರ್ಥಮಾವಿರ್ಭೂತಂ ಮಾನಮೇಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದಂ ವಂದೇ ಜಗದ್ಗುರು. ಸದ್ಗುರು ಶಿವಾನಂದ ಹಾಗೂ ಸದಾಶಿವಾನಂದ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ನಮಸ್ಕರಿಸಿ, ಪರಮ ಪೂಜ್ಯ ಸದ್ಗುರು ಶ್ರೀ ರೇವಣ ಸಿದ್ದೇಶ್ವರಪ್ಪಗಳ ಶ್ರೀಚರಣಕ್ಕೆ ನಮಿಸಿ, ಪೂಜ್ಯ ನಿಜಗುಣ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ನಮಿಸಿ, ಇಲ್ಲಿವರೆಗೆ ಉಪದೇಶವನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯ ಸದ್ಗುರು ಶ್ರೀಚರಣಕ್ಕೆ ನಮಸ್ಕರಿಸಿ, ಉಳಿದ ಎಲ್ಲ ಸಂತರಿಗೆ ಕೂಡ ನಮಿಸಿ, ತಾಯಂದ್ರಿಗೆ ಕೂಡ ಅನಂತ ವಂದನೆಗಳು. ಮಾಡಲಿಲ್ಲವೇ ತಪವನು ಮಾಡಲಿಲ್ಲವೇ, ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ ಮಾಡಲಿಲ್ಲವೇ ತಪವನು ಮಾಡಲಿಲ್ಲವೇ ಅಂತ ಮಹಾತ್ಮರು ಹೇಳ್ಕೊಂಡು ಬಂದಿದ್ದಾರೆ. ಪರಮಾತ್ಮನ ಒಲಿಸಬೇಕಾದ್ರೆ ತಪಸ್ಸು ಮಾಡಬೇಕು ಅಂತ. ಕಾಯ ವಾಚ ಮನಸ ತ್ರಿಕರಣಗಳಿಂದ ತಪಸ್ಸು ಮಾಡಬೇಕು. ಅಜ ಹರಿ ಸೂರ್ಯ ಸುರರೆಲ್ಲ ಶರೀರ ದಂಡನೆ ಮಾಡಿ ಪರಮಾತ್ಮನ ಒಲಿಸಿದರು ಸುಗಮವಲ್ಲೇಳಾತ್ಮ ಅಂತ. ಪರಮಾತ್ಮ ಸುಗಮವಲ್ಲ, ಭಾಳ ಕಷ್ಟ ಸಾಧ್ಯ, ಭಾಳ ದೇಹ ದಂಡನೆ ಮಾಡಬೇಕು. ಶರೀರ ವಾಣಿ ಮನಸ್ಸುಗಳನ್ನ ನಿಗ್ರಹ ಮಾಡಿ ಪರಮಾತ್ಮನ ಒಲಿಸಿಕೊಳ್ಳಬೇಕು. ಇವು ನೀವೆಲ್ಲ ಇಟ್ಟು ಮಾಡುವುದೆಲ್ಲ ಒಂದು ದೊಡ್ಡ ತಪಸ್ಸಿದು. ಎಲ್ಲಿ ಕರ್ಕಿ ಹೇಳಿ ಎಲ್ಲಿ ನಡ್ಕೋತ ಹೊಂಟಿರಿ, ಆ ಕಾಲಾಗ ಪಾದರಕ್ಷೆ ಅದಾವ ಕೆಲವರಿಗಿಲ್ಲ.
ಏನಪ್ಪ ಅಂದ್ರೆ ಪರಮಾತ್ಮನ ಒಂದು ನಾಮಸ್ಮರಣೆ, ಪರಮಾತ್ಮನ ಒಂದು ಸ್ತುತಿ ಮಾಡ್ತಾ ಇಷ್ಟು ಏನಪ್ಪ ಅಂದ್ರೆ ಪಾದಯಾತ್ರೆಗೆ ಹೊರಡ್ತಾ ಇದ್ದೀವಿ ವರ್ಷ ವರ್ಷ. ಇದು ಪರಮಾತ್ಮನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಮಾತು. ಅದಕ್ಕಾಗಿ ಚಿದ್ ಏನಪ್ಪ ಅಂತಂದ್ರೆ ಚಿದಂಬರ ಅಂತಾರೆ. ಚಿದಂಬರ ಅಂದ್ರೆ ಅಂಬರ ಅಂದ್ರೆ ಆಕಾಶ. ಈ ಆಕಾಶ ಅಂತಕ್ಕಂಥದ್ದು ಏನೈತಿ ಅಂದ್ರೆ ಜಡ ಐತಿ. ಈ ಜಡವಾಗಿರ್ತಕ್ಕಂಥ ಆಕಾಶಕ್ಕೆ ಆಧಾರವಾಗಿರ್ತಕ್ಕಂಥ ಚಿದಂಬರ ಅಂದ್ರೆ ಪರಮಾತ್ಮ. ಅವನ ಪರಮಾತ್ಮ ಅನುರೇಣು ತೃಣಕಾಷ್ಟದಲ್ಲಿ ಪರಿಪೂರ್ಣ ವ್ಯಾಪಕನಾಗಿದ್ದಾನೆ. ಆ ಪರಮಾತ್ಮನ ಕೃಪೆಯನ್ನು ಪ್ರತಿಯೊಬ್ಬರೂ ಪಡ್ಕೋಬೇಕಾಗೈತಿ. ಇದು ಮನುಷ್ಯರಿಗೆ ಅಷ್ಟೇ ಸಾಧ್ಯತೆ. ಮನುಷ್ಯರ ಏನಪ್ಪ ಅಂತಂದ್ರೆ ತಪಸ್ಸು ಮಾಡಿ ಪರಮಾತ್ಮನ ಒಲಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಬರ್ತೈತಿ. ಉಳಿದ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಯಾವಕ್ಕೂ ಏನಪ್ಪ ಅಂದ್ರೆ ಈ ಮನುಷ್ಯನಂತೆ ತಪಸ್ಸು ಮಾಡಿ ಪರಮಾತ್ಮನ ಒಲಿಸಿಕೊಳ್ತಕ್ಕಂಥ ಶಕ್ತಿ ಇಲ್ಲ. ಅದಕ್ಕೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಈ ಮನುಷ್ಯನ ಜನ್ಮ. ಅದಕ್ಕೆ ಶರೀರದಿಂದಲೂ ವಾಣಿಯಿಂದಲೂ ಮನಸ್ಸಿನಿಂದಲೂ ತ್ರಿಕರಣಪೂರ್ವಕವಾಗಿ ಆ ತಪಸ್ಸನ್ನು ಮಾಡಿ ಆ ಚಿದಾವ ಚಿದಂಬರನಾಗಿರ್ತಕ್ಕಂಥ ಪರಮಾತ್ಮನನ್ನು ಈ ಆಕಾಶಕ್ಕೆ ಆಧಾರವಾಗಿರ್ತಕ್ಕಂಥ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಅನ್ನತಕ್ಕಂಥ ಈ ಪಂಚಮಹಾಭೂತಗಳು ಎಲ್ಲ ಭೂತಗಳಿಗೆ ಆಧಾರ ಅಧಿಷ್ಠಾನವಾಗಿರ್ತಕ್ಕಂಥ ಪರಮಾತ್ಮ ಎಲ್ಲರಲ್ಲಿ ಹಾಸುವಕ್ಕಾಗಿದ್ದಾನೆ ಅಣುರೇಣು ತೃಣಕಾಷ್ಟದಲ್ಲಿ. ಅಂಥ ಪರಮಾತ್ಮನ ಒಲಿಸಿಕೊಳ್ಳುವುದು ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮನುಷ್ಯ ಅನ್ನೋದಲ್ಲಿ ಎಲ್ಲ ಗಳಿಸಬಹುದು. ಎಲ್ಲ ಗಳಿಸಿದ್ರು ಏನೈತಪ್ಪ ಅಂದ್ರೆ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದಾನೆ, ಏನು ಒಯ್ಯಾಕೆ ಬರೋಲ್ಲ. ಬರಾಗೂ ಏನು ತಂದಿಲ್ಲ, ಹೋಗಾಗೂ ಏನು ಒಯ್ಯಂಗಿಲ್ಲ. ಒಂದು ಪುಣ್ಯ ಒಂದು ಪಾಪ. ಏನಪ್ಪ ಅಂದ್ರೆ ಪುಣ್ಯ ಒಯ್ತಾನ, ಪಾಪ ಒಯ್ತಾನ. ಮಾಡಿದ ಪುಣ್ಯ ಒಯ್ತಾನ, ಮಾಡಿದ ಪಾಪ ಒಯ್ತಾನ. ಪಾಪದ ಫಲ ದುಃಖ, ಪುಣ್ಯದ ಫಲ ಸುಖ. ಇದೆಲ್ಲ ಇಷ್ಟೆಲ್ಲ ಮಾಡಾಕತ್ತಿರಲ್ಲ, ಇದು ಪುಣ್ಯ, ಇದು ದೊಡ್ಡ ಪುಣ್ಯ, ದೊಡ್ಡ ತಪಸ್ಸಿದು. ಇಂಥ ಒಂದು ತಪಸ್ಸನ್ನು ಸ್ವಾಮಿಗಳು ಎಲ್ಲಿ ಎಲ್ಲ ಭಕ್ತರನ್ನು ಕರ್ಕೊಂಡು ಸಂತರನ್ನು ಕರ್ಕೊಂಡು ಪಾದಯಾತ್ರೆ ಭಾಳ ಕಷ್ಟಪಡ್ತಾ ಇದ್ದಾರ. ಅಂಥ ಪರಮಾತ್ಮನ ಕೃಪೆ ನಮಗ ನಿಮಗೆ ಎಲ್ಲರಿಗೂ ಆಗಲಿ ಅಂತ ತಿಳ್ಕೊಂಡು ಆ ಪರಮಾತ್ಮನ ಸ್ಮರಿಸಿ ನನ್ನ ನಾಲ್ಕು ಮಾತು ವಿರಾಮ ಕೊಡ್ತೇನೆ.
ಧನ್ಯವಾದ ನಮೋ ನಮಃ
ಶ್ರೀಪತಿ ಹರ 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 ಮಹಾದೇವ್.
ಜ್ಯೋತಿ ಬೆಳಗುತ್ತಿದೆ ಶಿವ ಚಿದಂಬರ ಜ್ಯೋತಿ ಬೆಳಗುತ್ತಿದೆ, ಶಿವ ಚಿದಂಬರ ಗುರು ಜ್ಯೋತಿ ಬೆಳಗುತ್ತಿದೆ. ಮೂಲಗೋಡ
Jai Shivananda ಪರಮಾತ್ಮ ರೇವಣ ಸಿದ್ದೇಶ್ವರ ಚಿದಂಬರೇಶ್ವರ. ಗುರುನಾಥ ಮಹಾರಾಜ್ ಕಿ ಜೈ.
ಸರಿಪಾ.
ಶಿವಾನಂದ. ಗಾಡಿ ಚೀಲಕ್ಕೆ ಹಾಕೊಡ್ರಿ.
ಕಾಲು ಜಿಗುಡು.
ಶಿವ.